Garuda Express, an international courier service.
ಗೆಲುವು ಎಂಬ ಈ ಮೂರು ಅಕ್ಷರಗಳಿಗಿರುವ ಪದವನ್ನು ಸಾಧಿಸಲು ಪ್ರತಿಯೊಬ್ಬ ವ್ಯಕ್ತಿಯೂ ಜೀವನದಲ್ಲಿ ಹೋರಾಡುತ್ತಲೇ ಇರುತ್ತಾರೆ. ಕೆಲವರ ಜೀವನದಲ್ಲಿ ಇದು ಬಹುಬೇಗನೆ ಬರಬಹುದು, ಇನ್ನು ಕೆಲವರ ಜೀವನದಲ್ಲಿ ಸ್ವಲ್ಪ ತಡವಾಗಿ ಬರುತ್ತದೆ. ಆದರೆ ಒಂದು ವಿಷಯವನ್ನು ಮಾತ್ರ ನೆನಪಿನಲ್ಲಿಟ್ಟುಕೊಳ್ಳಿ, ಪ್ರತಿಯೊಬ್ಬರ ಜೀವನದಲ್ಲೂ ಗೆಲುವು ಬಂದೇ ಬರುತ್ತದೆ. ಆದರೆ ಗೆಲುವನ್ನ ಬಹುಬೇಗನೆ ಭೇಟಿ ಮಾಡಬೇಕೆಂದುಕೊಂಡ್ರೆ ಮಾತ್ರ ಕೆಲವು ಸೂತ್ರಗಳನ್ನು, ನಿಯಮಗಳನ್ನು ಪಾಠಿಸಬೇಕಾಗುತ್ತದೆ. ಅವೇನೆಂದರೆ, ಮೊದಲನೆಯದಾಗಿ ಪ್ರಾಮಾಣಿಕತೆ. ಯಾರದ್ದಾದರೂ ಹತ್ತು ರೂಪಾಯಿ ಬಿದ್ದರೆ ತೆಗೆದುಕೊಡುವ ನಾವೇ ಅದೇ ಎರಡು ಸಾವಿರ ರೂಪಾಯಿಗಳು ಕೆಳಗೆ ಬಿದ್ದರೆ ಹೇಳದೆ ತೆಗೆದುಕೊಳ್ಳಬೇಕೆನ್ನುವ ಆಸೆ ಮೂಡುವುದು. ಹತ್ತು ರೂಪಾಯಿಗಳಿಗಾಗಿ ಇದ್ದ ನಮ್ಮ ಪ್ರಾಮಾಣಿಕತೆ ಎರಡು ಸಾವಿರ ರೂಪಾಯಿಗಳಿಗಾಗಿ ಯಾಕೆ ಇಲ್ಲ? ಹೀಗೆ ಯಾವುದೇ ಕಾರಣಕ್ಕಾದರೂ ನಿಮ್ಮಲ್ಲಿರುವ ಪ್ರಾಮಾಣಿಕತೆಯನ್ನು ಕಳೆದುಕೊಳ್ಳಬೇಡಿ. ಗೆಲುವಿನ ಮೊದಲ ಮೆಟ್ಟಿಲೇ ಪ್ರಾಮಾಣಿಕತೆ. ಎರಡನೆಯದಾಗಿ ಸಮಯಕ್ಕೆ ಬೆಲೆ ನೀಡುವುದು. ಕಳೆದು ಹೋದ ವಿಷಯಗಳಿಗಾಗಿ ಅಥವಾ ಮುಂಬರುವ ವಿಷಯಗಳಿಗಾಗಿ ಯೋಚಿಸುತ್ತಾ ಪ್ರಸ್ತುತ ಸಮಯವನ್ನು ವೃಥಾ ಮಾಡಿಕೊಳ್ಳಬೇಡಿ. ಜೀವನದಲ್ಲಿಯ ಪ್ರತಿ ಕ್ಷಣಕ್ಕೂ ಬೆಲೆ ಕೊಟ್ಟರೆ ಗೆಲುವು ನಿಮ್ಮದಾಗದಿರಲು ಸಾಧ್ಯವೇ ಇಲ್ಲ. ಮೂರನೇದಾಗಿ ಗುರಿ. ಗಮ್ಯವಿರದ ಪ್ರಯಾಣ ಗೆಲುವಿನತ್ತ ಸೇರುವುದಿಲ್ಲ. ನಿಮಗಾಗಿ ಒಂದು ಗುರಿಯನ್ನಿಟ್ಟುಕೊಳ್ಳಿ, ಅದನ್ನು ತಲುಪಿದ ಮೇಲೆ ಮತ್ತೊಂದು ಗುರಿಯನ್ನು ಸೆಟ್ ಮಾಡಿಕೊಳ್ಳಿ. ನಿಮಗೆ ಕನಸು ಕಾಣಲು ಸಾಧ್ಯವಾದರೆ ಅದನ್ನು ಸಾಧಿಸುವ ಸಾಮರ್ಥ್ಯಗಳನ್ನು ಹೊಂದಿದ್ದೀರಾ ಎಂದು ಅರ್ಥ. ನಾಲ್ಕನೇದಾಗಿ ನಿಮ್ಮ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ತಿಳಿದುಕೊಳ್ಳಿ. ಸ್ಟ್ರಾಂಗ್ ಇರುವುದೇ ಆಯ್ಕೆಯಾದಾಗ ಮಾತ್ರ ನಿಮ್ಮ ಶಕ್ತಿಯ ಅರಿವಾಗುತ್ತದೆ. ಉದಾಹರಣೆಗೆ, ಹುಲಿ ಜಿಂಕೆಯನ್ನು ಅಟ್ಟಿಸಿಕೊಂಡು ಹೋಗುವಾಗ ಅನೇಕ ಬಾರಿ ಜಿಂಕೆ ತಪ್ಪಿಸಿಕೊಳ್ಳುತ್ತದೆ. ಇದರರ್ಥ ಜಿಂಕೆ ವೇಗವಾಗಿ ಓಡಬಲ್ಲದು ಎಂದಲ್ಲ, ಬದುಕಬೇಕೆನ್ನುವ ಸಂಕಲ್ಪ, ದೃಢ ನಿರ್ಧಾರ ಮಾತ್ರ. ಸಂಕಲ್ಪದಿಂದ ಪ್ರಾರಂಭಿಸಿದ ಯಾವುದೇ ಕೆಲಸದಲ್ಲಾದರೂ ಗೆಲುವು ನಿಮ್ಮದೇ ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಇನ್ನು ಕೊನೆಯದಾಗಿ, ಸೋಲನ್ನು ಎದುರಿಸಲು ಭಯಪಡಬೇಡಿ. ಪರಾಜಯಗಳಿಗೆ ನೊಂದು ಹೋಗಬೇಡಿ. ಪ್ರತಿ ಸೋಲು ನಿಮಗೆ ಒಂದು ಹೊಸ ವಿಷಯವನ್ನು ಕಲಿಸುತ್ತದೆ ಎಂದು ನೆನಪಿನಲ್ಲಿಟ್ಟುಕೊಳ್ಳಿ. ಆದರೆ ಸೋಲಿಗೆ ಹೆದರಿ ಪ್ರಯತ್ನ ನಿಲ್ಲಿಸಿದರೆ ಅದೇ ನಿಜವಾದ ಸೋಲು. ಈ ಐದು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಇದರಲ್ಲಿ ಹೊಸತೇನಿದೆ ಅಂತ ಅಂದ್ಕೊಳ್ಬೇಡಿ. ಹೌದು, ನಮಗೆ ಎಲ್ಲವೂ ತಿಳಿದಿರುವ ವಿಷಯಗಳೇ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಎಂದು ಗೊತ್ತು, ಆದರೆ ನಿಲ್ಲಿಸಲಾಗುವುದಿಲ್ಲ. ತಿಳಿದಿರುವ ವಿಷಯಗಳನ್ನು ಆಚರಣೆಯಲ್ಲಿಡುವವನೇ ಮಹಾನ್ ವ್ಯಕ್ತಿಯಾಗುತ್ತಾನೆ. ಹೀಗಾಗಿ ಈ ಐದು ಸೂತ್ರಗಳನ್ನು ಪಾಠಿಸಿ ವಿಜಯವನ್ನು ಸಾಧಿಸಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸುವುದನ್ನು ಮಾತ್ರ ಮರಿಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.